ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಏನಾಯಿತು ಸ್ವಾಮಿ? ಕೇಳಿದರು ಗೌಡರು ಸುದ್ದಿಯ ಜೊತೆ ಬಂದು ನಿಂತಿದ್ದ ತಿಪ್ಪೇಸ್ವಾಮಿಗೆ. ಗೌಡ್ರೆ, ಪೃಥ್ವಿ ಮತ್ತೆ ನಿಮ್ಮ ಸೊಸೆ ಸಿಟಿಯಿಂದ ಬರುವಾಗ ದಾರಿಯಲ್ಲಿ ಆ ಭದ್ರಯ್ಯನ ಮಗಳ ಜೊತೆ ಏನೋ ಗಲಾಟೆ ಆಯ್ತಂತೆ. ಆ ಹುಡುಗಿ ನಿಮ್ಮ ಸೊಸೆಗೆ ಬೈತಿದ್ಲು ಅಂತ ಊರವರು ಮಾತಾಡ್ಕೋತಿದ್ದಾರೆ ಎಂದ ಸ್ವಾಮಿ ತನ್ನ ಕಿವಿಗೆ ಬಿದ್ದ ಸುದ್ದಿ ಹೇಳಿದ. ಅವನ ಮಾತಿಗೆ ಗೌಡರ ಮುಖ ಬಿಗಿಯಿತು ಕೋಪದಿಂದ. ಏನಾಯಿತು ಪೃಥ್ವಿ? ಅವನನ್ನೇ ನೋಡುತ್ತಾ ಕೇಳಿದರು. ಏನಿಲ್ಲ ಅಪ್ಪ, ಊರಿನ ಜನ ಹಾಗೆ, ಇಲಿ ಹೋದ್ರೆ ಹುಲಿ ಹೋಯ್ತು ಅಂತಾರೆ ಎಂದವನಿಗೆ ನಡೆದಿದ್ದನ್ನು ಹೇಳುವ ಧೈರ್ಯವಿಲ್ಲ. ಏನಾಯಿತು ಅಂತ ಕೇಳ್ದೆ ನಾನು ಧ್ವನಿ ಏರಿಸಿದರು ಗೌಡರು. ಅಪ್ಪ ಅದು ಎಂದವ ತಡವರಿಸಿದ. ಧಾರಿಣಿಯತ್ತ ನೋಡಿದ ಗೌಡರು, ಧಾರಿಣಿ, ಏನಾಯಿತು ದಾರಿಯಲ್ಲಿ ಬರುವಾಗ? ಅವಳಾದರೂ ಹೇಳುವಳೇನೋ ಎಂದು ಕೇಳಿದರು. ಅವಳು ಪೃಥ್ವಿಯ ಮುಖ ನೋಡಿದಳು. ಅವ ಹೇಳಬೇಡ ಎಂದಿದ್ದನಲ್ಲವೇ? ಅವನ ಮುಖ ಏನು ನೋಡ್ತಿದ್ದೀಯ ತಾಯಿ, ಏನಾಯಿತು ಅಂತ ಹೇಳು ನೀನು ಎಂದವರಿಗೆ ನಡೆದಿದ್ದು ಗೊತ್ತಾಗಬೇಕಿತ್ತು. ಏನೂ ಇಲ್ಲ ಮಾವ ಎಂದಳು ಸತ್ಯ ಮುಚ್ಚಿಟ್ಟು. ಅಂದರೆ ಈಗ ನೀನು ಹೇಳೋದಿಲ್ಲ ಅನ್ನು ಎಂದವರೇ ಪೃಥ್ವಿಯತ್ತ ನೋಡಿ, ಬಾ ನನ್ನ ಜೊತೆ ಎಂದು ಬಾಗಿಲತ್ತ ಹೆಜ್ಜೆ ಇಟ್ಟರು. ಎಲ್ಲಿಗೆ ಅಪ್ಪ? ಕೇಳಿದ ಪೃಥ್ವಿ ಅವರ ಹಿಂದೆ ನಡೆದ. ಬಾ ಹೇಳ್ತೀನಿ ಎಂದ ಗೌಡರು ಕಾರ್ ಹತ್ತಿದರು. ಪೃಥ್ವಿ ಅವರ ಪಕ್ಕದಲ್ಲಿ ಕುಳಿತಾಗ ಕಾರ್ ಭದ್ರಯ್ಯನ ಮನೆಯ ದಾರಿ ಹಿಡಿಯಿತು. ಏಯ್ ದರಿದ್ರ, ಏನೇ ಆಯಿತು ದಾರಿಯಲ್ಲಿ? ಏನಾದರೂ ಒಂದು ಮಾಡ್ತಾನೆ ಇರ್ತೀಯ ಅಲ್ವಾ ನೀನು? ಬಾಗಿಲಲ್ಲಿ ನಿಂತು ರೇಗಿದರು ಕಾತ್ಯಾಯಿನಿ ಧಾರಿಣಿಯನ್ನು ನೋಡುತ್ತಾ. ಮಾತನಾಡದೆ ತಲೆ ತಗ್ಗಿಸಿತು ಹುಡುಗಿ. ಅತ್ತೆ, ಇವಳಿಂದ ಏನಾದರೂ ತೊಂದರೆ ಆಗುತ್ತೆ ನೋಡಿ. ಮಾವ ಬೇರೆ ಇವಳನ್ನ ತಲೆ ಮೇಲೆ ಕೂರಿಸ್ಕೊಂಡಿದ್ದಾರೆ. ಇವಳನ್ನ ಬಟ್ಟೆ ತರೋದಕ್ಕೆ ಕಳಿಸದೇ ಇದ್ದಿದ್ರೆ ಏನೂ ಆಗ್ತಿರಲಿಲ್ಲ ಎಂದ ಸುಗುಣ ಕಾತ್ಯಾಯಿನಿಯವರ ಮಾತಿಗೆ ತುಪ್ಪ ಸುರಿಯುವವಳು. ತಪ್ಪು ಮಾಡದ ಧಾರಿಣಿ ಅವರಿಗೆ ವಾದಿಸದೆ ಸುಮ್ಮನೆ ಒಳಬಂದಳು. ಏಯ್ ಭದ್ರಯ್ಯ ಕೂಗಿದರು ಗೌಡರು ಆತನ ಮನೆಯ ಬಾಗಿಲಿಗೆ ನಿಂತು. ಪದೇ ಪದೇ ಸಾಕ್ಷಿ ಪೃಥ್ವಿಯ ಸುದ್ದಿ ಊರಿನವರಿಂದ ಕಿವಿಗೆ ಬೀಳುವುದಕ್ಕೆ ಸಾಕಾಗಿ ಹೋಗಿತ್ತು ಅವರಿಗೆ. ಹಾಗಾಗಿ ಏನಾದರೊಂದು ನಿರ್ಧಾರ ಮಾಡಬೇಕೆಂದೇ ಭದ್ರಯ್ಯನ ಮನೆಗೆ ಬಂದರು. ಅಪ್ಪ, ಏನು ಮಾಡ್ತಿದೀಯ ನೀನು? ಜಗಳ ಏನೂ ಬೇಡ, ಬಾ ಅಪ್ಪ ಹೋಗೋಣ ತಡೆದ ಪೃಥ್ವಿ ಗೌಡರನ್ನು. ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ನೀನು, ಇಲ್ದಿದ್ರೆ ಇವತ್ತು ನೀನ್ಯಾರೋ ನಾನ್ಯಾರೋ ನೋಡು ಅವನನ್ನೇ ನೋಡುತ್ತಾ ರೇಗಿದವರ ಮುಖ ಕೋಪಕ್ಕೆ ಉರಿಯುವ ಬೆಂಕಿಯಾಗಿತ್ತು. ಅವರ ಮಾತಿಗೆ ಹೆದರಿದ ಪೃಥ್ವಿ ಮತ್ತೆ ಮುಂದೆ ಮಾತನಾಡದೆ ನಿಂತ ಅವರ ಹಿಂದೆ. ಏಯ್ ಭದ್ರಯ್ಯ, ಮಗಳನ್ನ ಹದ್ಬಸ್ನಲ್ಲಿ ಇಟ್ಕೊಳ್ಳೋದಕ್ಕೆ ಆಗೋದಿಲ್ವೇನೋ ನಿನಗೆ ಎಂದು ಚೀರಿದರು ಜೋರಾಗಿ. ಅಕ್ಕಪಕ್ಕದ ರಸ್ತೆಯಲ್ಲಿ ಓಡಾಡುತ್ತಿದ್ದ ಜನ ಗೌಡರ ಹಿಂದೆ ಬಂದು ನಿಂತರು ಅವರ ಧ್ವನಿಗೆ. ಅದರಲ್ಲೊಬ್ಬ ಮುಂದೆ ಬಂದು, ಏನಾಯಿತು ಗೌಡ್ರೆ ಎಂದು ಕೇಳಿದ. ಗೌಡರು ಉತ್ತರಿಸುವಷ್ಟರಲ್ಲಿ ಭದ್ರಯ್ಯ ಹೊರಬಂದ. ಅವನ ಹಿಂದೆ ಅವನ ಹೆಂಡತಿ ಮತ್ತು ಸಾಕ್ಷಿ ಕೂಡ ಬಂದರು. ಈ ಮನುಷ್ಯನಿಗೆ ಮಗಳನ್ನ ಹೇಗೆ ಸಾಕಬೇಕು ಅನ್ನೋದು ಗೊತ್ತಿಲ್ವಲ್ಲ, ಅದನ್ನು ಹೇಳಿ ಹೋಗೋದಕ್ಕೆ ಬಂದಿದ್ದೀನಿ ಎಂದರು ಗೌಡರು ಭದ್ರಯ್ಯನನ್ನೇ ನೋಡುತ್ತಾ. ಏನು ಮಾತಾಡ್ತಿದೀಯಾ ಗೌಡ ನೀನು? ರೋಷದಿಂದಲೇ ಮುಂದೆ ಬಂದ ಭದ್ರಯ್ಯ ಕೇಳಿದ.
ಸರಿಯಾಗಿ ಮಾತಾಡ್ತಿದ್ದೀನಪ್ಪ ನಾನು. ನನ್ನ ಮಗ ನಿನ್ನ ಮಗಳು ಪ್ರೀತಿಸ್ತಿದ್ರು ಮೊದಲು ಒಪ್ಕೋತೀನಿ. ಆದ್ರೆ ಈಗ ನನ್ನ ಮಗನಿಗೆ ಮದುವೆ ಆಗಿದೆ. ಅವನು ಹೆಂಡತಿ ಜೊತೆಗೆ ಇರುವಾಗ ನಿನ್ನ ಮಗಳು ಅವನ ಮೈ ಮೇಲೆ ಬಿದ್ದು ಮಾತಾಡೋದು ಸರಿ ಕಾಣುತ್ತಾ? ಇನ್ನೊಂದು ಹೆಣ್ಣಿನ ಗಂಡನ್ನ ಮುಟ್ಟಬಾರದು ಅನ್ನೋ ತಿಳುವಳಿಕೆನ ಹೇಳ್ಕೊಟ್ಟಿಲ್ವಾ ನೀನು ನಿನ್ನ ಮಗಳಿಗೆ? ಅಥವಾ ಹೋಗಿ ಇನ್ನೊಬ್ಬರ ಸಂಸಾರ ಹಾಳು ಮಾಡು ಅಂತ ಹೇಳ್ಕೊಟ್ಟಿದ್ದೀಯಾ? ಜೋರು ಧ್ವನಿಯಲ್ಲಿ ರೇಗುತ್ತಿದ್ದ ಗೌಡರ ಮಾತು ಎಲ್ಲಿಂದ ಎಲ್ಲಿಗೋ ಹೋಗಿದ್ದವು. ಮಗ ಕೈತಪ್ಪಿ ಹೋಗುವನೆಂಬ ಸಂಕಟ ಅವರ ಬಾಯಿಂದ ಮಾತನಾಡಿಸುತ್ತಿತ್ತು. ಅವರ ಮಾತಿಗೆ ಅವಮಾನವಾದಂತಾಗಿದ್ದ ಭದ್ರಯ್ಯ ಪೃಥ್ವಿಯನ್ನು ಕೋಪದಿಂದ ನೋಡುತ್ತಾ, ನಿನ್ನ ಮಗನಿಗೆ ಮೊದಲು ಬುದ್ಧಿ ಹೇಳಯ್ಯ, ಹೆಂಡತಿ ಇದ್ರೂ ನನ್ನ ಮಗಳ ಹಿಂದೆ ಸುತ್ತುತ್ತಿದ್ದಾನೆ ಎಂದ ಗೌಡರಷ್ಟೇ ಜೋರು ಧ್ವನಿಯಲ್ಲಿ. ಅವನು ಗಂಡಸು ಕಣೋ, ಅವನು ಏನೇ ಮಾಡಿದರೂ ನಾನು ನೋಡ್ಕೋತೀನಿ. ಅದಕ್ಕೆ ಅಲ್ವಾ ಈಗ ನಿನ್ನ ಮನೆ ಬಾಗಿಲಿಗೆ ಬಂದಿದ್ದು ನಾನು. ಆದರೆ ನಿನ್ನ ಮಗಳಿಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ರಸ್ತೆಯಲ್ಲಿ ನನ್ನ ಮಗನ ನಿಲ್ಲಿಸಿ ಮಾತಾಡ್ತಾಳೆ, ನನ್ನ ಸೊಸೆಗೆ ಬೈತಾಳೆ, ನನ್ನ ಕುಟುಂಬದ ಸುದ್ದಿಗೆ ಬರೋದಕ್ಕೆ ಇವಳ್ಯಾರು? ಕೇಳಿದರು ಭದ್ರಯ್ಯನ ಜೊತೆ ಸಾಕ್ಷಿಯನ್ನು ಕೋಪದಿಂದ ದಿಟ್ಟಿಸಿ. ಸಾಕ್ಷಿ ಕೂಡ ಪೃಥ್ವಿಯನ್ನೇ ದಿಟ್ಟಿಸಿ ನೋಡಿದಳು. ಅವಳ ನೋಟಕ್ಕೆ ಹೆದರಿದ್ದ ಪೃಥ್ವಿ ನಿಂತಲ್ಲಿಯೇ ಅವಳಿಗೆ ಕೈಮುಗಿದು ತನ್ನದೇನೂ ತಪ್ಪಿಲ್ಲ ಎಂಬಂತೆ ಸನ್ನೆ ಮಾಡುತ್ತಿದ್ದ. ನನ್ನ ಮಗಳಿಗೆ ನಿನ್ನ ಸೊಸೆ ಸುದ್ದಿ ಯಾಕೆ ಬೇಕಯ್ಯ? ಕೇಳಿದ ಭದ್ರಯ್ಯನಿಗೆ ರಸ್ತೆಯಲ್ಲಿ ನಡೆದ ವಿಚಾರವೇ ಗೊತ್ತಿರಲಿಲ್ಲ. ಅವಳು ರಸ್ತೆಯಲ್ಲಿ ನಿಂತು ನನ್ನ ಸೊಸೆಗೆ ಬೈತಿದ್ದನ್ನ ಊರವರೆಲ್ಲ ನೋಡಿದ್ದಾರೆ ನೋಡು, ಬೇಕಾದ್ರೆ ಕೇಳು. ಗೌಡರೆಂದಾಗ ಅವರ ಹಿಂದೆ ನಿಂತಿದ್ದ ಊರಿನ ಜನ ಹೌದು ಹೌದು ಎಂದವರು, ನಿನ್ನ ಮಗಳು ಗೌಡ್ರ ಸೊಸೆಗೆ ಜೋರು ಮಾಡ್ತಿದ್ಲು. ಆ ತಾಯಿ ಕೃಪೆ ಇರೋ ಹೆಣ್ಣು ಅವಳು. ಆ ಹುಡುಗಿಗೆ ಕೆಟ್ಟದ್ದು ಬಯಸಿದ್ರೆ ಒಳ್ಳೇದಾಗುತ್ತಾ ನಿಮಗೆ ಎಂದ ಅವರಲ್ಲೊಬ್ಬ. ಭದ್ರಯ್ಯ ಮಗಳ ಮುಖ ನೋಡಿದ ಅವರ ಮಾತಿಗೆ. ಸಾಕ್ಷಿ ತಲೆ ತಗ್ಗಿಸಿದಳು. ಈಗ ಭದ್ರಯ್ಯ ಮಾತನಾಡದೆ ನಿಂತ ಅವಮಾನದಿಂದ. ಹೆಣ್ಣಾಗಿ ಮನೆ ಗೋಡೆ ಒಳಗೆ ಮನೆ, ಸಂಸಾರ ಅಂತ ಇರೋದ್ಬಿಟ್ಟು ಬೇರೆಯವರ ಮನೆ ಹಾಳು ಮಾಡೋ ಬುದ್ಧಿ ಯಾಕೆ? ಇದೇ ಕೊನೆ ನೋಡು ಭದ್ರಯ್ಯ. ಇನ್ಮುಂದೆ ನಿನ್ನ ಮಗಳು ನನ್ನ ಸೊಸೆ ವಿಚಾರಕ್ಕೆ ಬಂದರೆ ನಾನು ಸುಮ್ಮನಿರೋದಿಲ್ಲ. ಆವೇಶದಿಂದ ಭದ್ರಯ್ಯನನ್ನೇ ನೋಡುತ್ತಾ ಕೈ ಬೆರಳು ತೋರಿಸಿ ಎಂದರು ಗೌಡರು. ಮೊದಲು ನಿನ್ನ ಮಗನಿಗೆ ಹೇಳು, ನನ್ನ ಮಗಳ ಸುದ್ದಿಗೆ ಬರಬೇಡ ಅಂತ ಎಂದ ಭದ್ರಯ್ಯ ಪೃಥ್ವಿಯನ್ನು ಕೋಪದಿಂದ ನೋಡಿದ. ಅವನ ಮಾತಿಗೆ ಪೃಥ್ವಿಯ ಕೈ ಹಿಡಿದು ಮುಂದೆ ಎಳೆದ ಗೌಡರು, ಪೃಥ್ವಿ, ಎಲ್ರ ಮುಂದೆ ಹೇಳ್ತಿದ್ದೀನಿ ಕೇಳು. ಇವತ್ತೇ ಕೊನೆ. ನೀನು ಇವನ ಮಗಳನ್ನ ನೋಡೋದಾಗ್ಲಿ ಅವಳ ಜೊತೆ ಮಾತಾಡೋದಾಗ್ಲಿ ಮಾಡಿದ್ರೆ ನನ್ನ ನಿನ್ನ ಸಂಬಂಧ ಮುಗ್ದಾಗೆ ಅನ್ಕೋ. ಇದು ಊರ್ನವ್ರ ಮುಂದೆ ಹೇಳ್ತಿರೋ ಮಾತು. ನಿನಗೆ ಗೊತ್ತಿದೆ ಊರವ್ರ ಮುಂದೆ ನಾನು ಮಾತಿಗೆ ತಪ್ಪೋದಿಲ್ಲ ಅಂತ ಎಂದರು ಅವನನ್ನೇ ದಿಟ್ಟಿಸಿ ನೋಡುತ್ತಾ. ಅವ ಮೂಕ ಈಗ. ಸಾಕ್ಷಿಯಿಂದ ದೂರವಿರುವುದು ಅವನಿಂದ ಸದ್ಯಕ್ಕೆ ಆಗದ ಮಾತು. ಆದರೆ ಈಗ ಗೌಡರ ಮುಂದೆ ಏನೂ ಹೇಳದವ. ಆಯ್ತಲ್ಲ ಭದ್ರಯ್ಯ ಇಲ್ಲೇ ತೀರ್ಮಾನ. ಇನ್ನು ನಿನ್ನ ಮಗಳನ್ನ ನೀನು ಹದ್ದುಬಸ್ತಿನಲ್ಲಿಟ್ಕೋ ಎಂದವರೇ ತಿರುಗಿ ನಡೆದು ಕಾರ್ ಹತ್ತಿದರು. ಪೃಥ್ವಿ ಸಾಕ್ಷಿಯ ಮುಖ ನೋಡಿದ ಒಮ್ಮೆ. ಸಾಕ್ಷಿ ಕೂಡ ಅವನನ್ನೇ ನೋಡಿದಳು. ಅವರಿಬ್ಬರನ್ನೂ ನೋಡಿದ ಭದ್ರಯ್ಯ ನಡಿ ಒಳಗೆ ಎಂದು ಮಗಳ ಕೈ ಹಿಡಿದು ಮನೆಯ ಒಳಬಂದು ಬಾಗಿಲು ಹಾಕಿದ. ಪೃಥ್ವಿ ಕಾರ್ ಹತ್ತಿ ನಡೆದ.
ಆದ ಅವಮಾನಕ್ಕೆ ಉರಿಯುತ್ತಿದ್ದ ಭದ್ರಯ್ಯ ನೋಡಿದ್ಯಲ್ಲ ಸಾಕ್ಷಿ ನೀನೇ, ಆ ಪೃಥ್ವಿ ಅವರಪ್ಪನ ಮುಂದೆ ನಿನ್ನ ಪರವಾಗಿ ಏನೂ ಮಾತಾಡಲಿಲ್ಲ. ಊರವ್ರ ಮುಂದೆ ನಾನು ನೀನು ಕೆಟ್ಟವರಾಗಿದ್ದು ಈಗ. ಇನ್ಮುಂದೆ ನೀನು ಅವನಿಂದ ದೂರ ಇದ್ರೇನೆ ಒಳ್ಳೇದು. ನಾನು ನಿನಗೆ ಮೊದಲೇ ಹೇಳಿದ್ದೆ ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡು, ಅವನು ಅವರಪ್ಪನ ಮಾತನ್ನೇ ಕೇಳೋದು ಅಂತ. ನೋಡು ಈಗ ಮತ್ತೆ ಹಾಗೇ ಆಗಿದೆ. ಅವರ ಅಪ್ಪ ಅಷ್ಟೊಂದು ಮಾತಾಡ್ತಿದ್ರೂ ಒಂದು ಮಾತು ಆಡಲಿಲ್ಲ ಅವನು ನಿನ್ನನ್ನು ವಹಿಸ್ಕೊಂಡು ಎಂದ ಭದ್ರಯ್ಯನಿಗೆ ಗೌಡರ ಮಾತು ಭಯ ಹುಟ್ಟಿಸಿದ್ದವು. ಎಲ್ಲವನ್ನೂ ನೋಡಿ ಕೇಳಿಸಿಕೊಂಡ ಸಾಕ್ಷಿ ಈಗ ಯೋಚನೆಗೆ ಬಿದ್ದಳು. ನಿತ್ಕೋ ಪೃಥ್ವಿ. ಮನೆಯ ಒಳಬಂದಾಗ ಮೆಟ್ಟಿಲಿನ ಬಳಿ ನಡೆದ ಪೃಥ್ವಿಯನ್ನು ತಡೆದು ನಿಲ್ಲಿಸಿದರು ಗೌಡರು. ಅವರು ಬರುತ್ತಿದ್ದಂತೆ ಮನೆಯ ಎಲ್ಲರೂ ಹಾಲ್ಗೆ ಬಂದರು. ಧಾರಿಣಿ ಕೂಡ ಅಲ್ಲಿಯೇ ಹಿಂದೆ ನಿಂತಿದ್ದಳು. ಆ ಭದ್ರಯ್ಯನ ಮನೆಗೆ ಹೋಗಿ ಎಚ್ಚರಿಕೆ ಕೊಟ್ಟು ಬಂದಿದ್ದೀನಿ. ಇನ್ಮುಂದೆ ಇವನು ಆ ಹುಡುಗಿನ ಮಾತಾಡಿಸೋದಾಗ್ಲಿ ಅವ್ರ ಮನೆಗೆ ಹೋಗೋದಾಗ್ಲಿ ಮಾಡಿದ್ರೆ ಇವನಿಗೂ ನನಗೂ ಸಂಬಂಧ ಮುಗಿದ ಹಾಗೆ ಅಂತ ಹೇಳಿದ್ದೀನಿ. ನಿಮಗೆಲ್ಲ ಇದನ್ನು ತಿಳಿಸ್ತಿರೋದಕ್ಕೆ ಕಾರಣ ಇವನಿಂದ ಮತ್ತೆ ತಪ್ಪಾದರೆ ನಾನು ನನ್ನ ಮಾತು ತಪ್ಪೋದಿಲ್ಲ ಅಂತ. ನಿಂತಿದ್ದ ಎಲ್ಲರನ್ನೂ ನೋಡುತ್ತಾ ನಿರ್ಧಾರ ತಿಳಿಸಿದರು. ಅವರ ಮಾತಿಗೆ ಕೋಪಗೊಂಡು ನಿಂತಿದ್ದ ಪೃಥ್ವಿ ಧಾರಿಣಿಯ ಮುಂದೆ ಬಂದವ ಎಲ್ಲ ನಿನ್ನಿಂದಾನೇ ಆಗಿದ್ದು ಅವಳನ್ನೇ ನೋಡುತ್ತಾ ಚೀರಿದ ಜೋರಾಗಿ. ಅವನ ಜೋರು ಧ್ವನಿಗೆ ಬೆಚ್ಚಿದಳು. ಆ ಹುಡುಗಿ ಮೇಲೆ ಯಾಕೆ ರೇಗ್ತೀಯೋ ನೀನು ಮಾಡೋ ಅವಾಂತರಕ್ಕೆ? ಊರಿನ ಜನ ನಿಮ್ಮಿಬ್ಬರ ಬಗ್ಗೆ ಎಷ್ಟೆಲ್ಲ ಹೇಳಿದ್ದಾರೆ ನನ್ನ ಮುಂದೆ. ನನ್ನ ಮರ್ಯಾದೆ ಹಾಳಾಗಿದ್ದೇ ನಿನ್ನಿಂದ. ರೇಗಿದ ಗೌಡರ ಕೋಪ ಇನ್ನೂ ಹೆಚ್ಚೇ ಆಯಿತು. ಆಕಾಶ ಕೂಡ ಅದೇ ಸಮಯಕ್ಕೆ ಮನೆಗೆ ಬಂದ. ಪೃಥ್ವಿ ಈಗ ಏನೂ ಮಾತಾಡಬೇಡ, ಕೋಣೆಗೆ ನಡಿ ಎಂದರು ಕಾತ್ಯಾಯಿನಿ ಅವನನ್ನು ತಡೆದು. ಗೌಡರ ಕೋಪ ನೋಡಿ ಹೆದರಿದ್ದರು ಅವರು. ಅವನಿಗೆ ಹೇಳಿಬಿಡು ಕಾತ್ಯಾ, ನಾನು ಹೇಳ್ದಾಗೆ ಈ ಹುಡುಗಿ ಜೊತೆ ಜೀವನ ಮಾಡ್ಕೊಂಡು ಇರೋದಿದ್ರೆ ಇರು ಅನ್ನು ಎಂದು ಮುಂದೆ ಮಾತನಾಡುವ ಮೊದಲೇ ಅವರತ್ತ ನೋಡಿದ ಪೃಥ್ವಿ ಇಲ್ದಿದ್ರೆ ಮನೆ ಬಿಟ್ಟು ಹೋಗಬೇಕಾ? ಹೋಗ್ತೀನಿ ಬಿಡಿ, ಇಲ್ಲಿ ಇದ್ದು ಹಿಂಸೆ ಅನುಭವಿಸೋ ಬದಲು ಒಂಟಿಯಾಗಿರೋದೇ ಒಳ್ಳೇದು ಎಂದವನೇ ನಿಲ್ಲದೆ ನಡೆದುಬಿಟ್ಟ ಹೊರಗೆ. ಪೃಥ್ವಿ ನಿತ್ಕೋ ಕೂಗಿದ ಆಕಾಶ. ಅವ ನಿಲ್ಲಲಿಲ್ಲ. ಮಾವ ಅವ್ರ ಖುಷಿ ಎಂದು ಮಾತನಾಡಲು ಬಂದ ಧಾರಿಣಿಗೆ ಕೈ ಅಡ್ಡ ಹಿಡಿದ ಗೌಡರು ಅವನ ಪರವಾಗಿ ಮಾತಾಡಬೇಡ ಧಾರಿಣಿ ನೀನು. ಅವನನ್ನು ತಿದ್ದೋ ಜವಾಬ್ದಾರಿ ಕೊಟ್ಟಿದ್ದೀನಿ ನಾನು ನಿನಗೆ. ಅದು ಬಿಟ್ಟು ಅವನ ದಾರಿಯಲ್ಲೇ ನೀನು ಹೋಗು ಅಂತ ಅಲ್ಲ. ಈ ಮನೆ ಮರ್ಯಾದೆ ನನಗೆ ಮುಖ್ಯವಾಗಿದ್ದು. ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಎಂದವರೇ ಕೋಣೆಗೆ ನಡೆದರು. ಉಳಿದವರು ಸಪ್ಪೆ ಮುಖ ಹೊತ್ತು ಕೋಣೆ ಸೇರಿದರು. ಅಮ್ಮಾ ಕೋಣೆಯಲ್ಲಿ ಕುಳಿತು ಕೂಗಿದವಳಿಗೆ ಸಂಕಟ ತಾಳಿ ಕಟ್ಟಿದವ ಕತ್ತಲಾದರೂ ಮನೆಗೆ ಬಂದಿಲ್ಲವೆಂದು. ಅವಳ ಸಂಕಟ ಗೊತ್ತಿದ್ದ ತಾಯಿ ಕರೆದಾಗ ಅವಳ ಕಣ್ಮುಂದೆ ಬರದೆ ಇರುವಳೇನು? ಕಪ್ಪು ನೀಲಿ ಬಣ್ಣದ ಬಂಗಾರ ಬಣ್ಣದ ಬಾರ್ಡರ್ ಇರುವ ಸೀರೆ ಉಟ್ಟು ಮೈತುಂಬ ಒಡವೆ ತೊಟ್ಟು ಪ್ರತ್ಯಕ್ಷವಾದ ತಾಯಿ ಜಗನ್ಮಾತೆಯ ಮೊಗದಲ್ಲಿ ಜಗಮೆಚ್ಚುವ ಕಳೆ ಇತ್ತು. ಏನಾಯ್ತು ಧಾರಿಣಿ? ಎಲ್ಲ ಗೊತ್ತಿದ್ದು ಕೇಳುವವಳನ್ನು ನೋಡಿದ ಧಾರಿಣಿಯ ಮೊಗ ಮುನಿಸಾಯಿತು ತಕ್ಷಣ.
ಅಮ್ಮ, ಎಲ್ಲ ಗೊತ್ತಿದ್ದು ಈ ಪ್ರಶ್ನೆ ಕೇಳಿ ನನಗೆ ಹಂಗಿಸ್ತಿದ್ದೀಯಾ? ಮುದ್ದಾಗಿ ಮಗುವಂತೆ ಕೇಳಿದಳು. ನಿನ್ನ ಗಂಡ ಮನೆ ಬಿಟ್ಟು ಹೋಗಿದಾನೆ ಅಲ್ವಾ? ಹೋಗಲಿ ಬಿಡು ಧಾರಿಣಿ, ಬುದ್ಧಿ ಬರಲಿ ಅವನಿಗೆ ಎಂದರು ಧಾರಿಣಿಯನ್ನೇ ನೋಡುತ್ತ. ಹಾಗೆಲ್ಲ ಅನ್ಬೇಡ ಅಮ್ಮ, ಇವತ್ತು ಏನೇನಾಗಿದೆ ಅಂತ ನಿನಗೆ ಗೊತ್ತೇ ಇದೆ. ಅವರಿಗೆ ವಿಚ್ಛೇದನ ಕೊಡ್ಬೇಕಂತೆ ನಾನು. ತನ್ನ ಮನದಲ್ಲಿರುವುದನ್ನು ತಾಯಿಯ ಮುಂದೆ ಹೇಳಬೇಕಲ್ಲ ಇವಳು. ಅವನ ಮೇಲೆ ನಿನಗೆ ಪ್ರೀತಿ ಇದೆ, ಗಂಡ ಅನ್ನೋ ಕಾಳಜಿ ಇದೆ ಅಂದಮೇಲೆ ನೀನು ಅವನನ್ನ ಇನ್ನೊಂದು ಹೆಣ್ಣಿಗೆ ಬಿಟ್ಕೊಡೋದಕ್ಕೆ ಸಿದ್ಧವಾಗಿದೀಯಾ ಧಾರಿಣಿ? ನೇರವಾಗಿ ಕೇಳಿದಳು ತಾಯಿ. ನಾನು ಕೊಡದೇ ಇದ್ರೂ ಅವರು ತಗೋತಾರೆ ಅಂತ ಹೇಳ್ತಿದಾರೆ. ನನಗೆ ಒಂದು ಮಾತು ಕೇಳಿಲ್ಲ ಅಮ್ಮ ಅವರು. ನಿನ್ನ ನಿರ್ಧಾರನ ಅವರೇ ನಿರ್ಧರಿಸೋದಕ್ಕೆ ಯಾಕೆ ಬಿಟ್ಟೆ ನೀನು? ಇದೇನಾ ನಿನ್ನ ಜೀವನ? ಇದೇನಾ ನೀನು ಈ ಮನೆ ಸೊಸೆಯಾಗಿ ನಡ್ಕೊಳ್ಳೋ ರೀತಿ? ನಿನ್ನ ಗಂಡ ಕೇಳ್ದ ಹಾಗೆ ನೀನು ವಿಚ್ಛೇದನ ಕೊಟ್ರೆ ಈ ಮನೆಯನ್ನ, ಮನೆಯವರನ್ನ ಹೇಗೆ ತಿದ್ದೋಕಾಗುತ್ತೆ ನಿನಗೆ? ನಿನ್ನ ಮಾವನಿಗೆ ಕೊಟ್ಟ ಮಾತು ಹೇಗೆ ಉಳಿಸ್ಕೋತೀಯ? ನನಗೆ ಕೊಟ್ಟ ಮಾತು ನಡೆಸ್ಕೊಡೋದಿಲ್ವಾ ನೀನು ಹಾಗಾದ್ರೆ? ಯೋಚನೆ ಮಾಡು, ಏನು ನಿರ್ಧಾರ ತಗೋತೀಯೋ ನೋಡು, ಎಲ್ಲ ನಿನ್ನ ಕೈಯಲ್ಲಿದೆ ಎಂದ ತಾಯಿ ಮಾಯವಾಗಿ ಬಿಟ್ಟಳು. ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.